DCC bank section 11 ಅಡಿನಲ್ಲಿ ಆಲ್ರೆಡಿ ದಿವಾಳಿ ಆಗೋ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ ಸರ್.
ಇನ್ನ ಸೆಕ್ಷನ್ 11 ಹೋಗಿಲ್ಲ, ಅದು ಮಾರ್ಚ್ 30ರ ನಂತರ ಅದು ಸೆಕ್ಷನ್ 11 ಹೋಗ್ತದಾ ಇಲ್ವಾ ಅಂತ ಗೊತ್ತಾಗ್ತದೆ. ಸೆಕ್ಷನ್ 11ಗೆ ಹೋಗ್ತಕ್ಕ ಹಂತಕ್ಕೆ ಬಂದಿದೆ ಅಂತೇಳಿ ನಾವು ಕೂಡ ಕೇಳಿದೀವಿ, ಕೇಳ್ಪಟ್ಟಿದೀವಿ. ಅದಕ್ಕೆ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಈಗಾಗ್ಲೇ ಯಾರು DCC ಬ್ಯಾಂಕಿಗೆ ಆಯ್ಕೆ ಆಗಿದ್ದಾರೆ, ವಿಶೇಷವಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರ ಶಾಸಕರಿರ್ಬೋದು ಅಥವಾ ಇನ್ನು ಕೆಲವು ನಿರ್ದೇಶಕರುಗಳು, ಬಹಳಷ್ಟು ಹಿರಿಯ ನಿರ್ದೇಶಕರುಗಳೆಲ್ಲ ಕೂಡ ಈ ಎರಡೂ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳ ಜೊತೆಗೆ ಮಾತನಾಡಿದೀವಿ. ಇದಕ್ಕೊಂದು ವಿಶೇಷವಾದಂತಹ ಸಭೆ ಕರೆದು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಎಲ್ಲವನ್ನ ಒಂದು ಪರಿಶೀಲನೆ ಮಾಡಿ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಯಾವ ರೀತಿ ಇದನ್ನ ಸುಧಾರಿಸಬೇಕು, ಸೆಕ್ಷನ್ 11 ಹೋಗದೆ ಇರೋ ರೀತಿಯಲ್ಲಿ ಯಾವ ರೀತಿ ಕ್ರಮಗಳು ತೆಗೆದುಕೊಳ್ಬೇಕು ಅಂತೇಳಿ ಆ ಕ್ರಮ ತೆಗೆದುಕೊಳ್ಬೇಕು ಅಂತ ಅವ್ರಿಗೆ ಮನವಿ ಮಾಡಿದ್ವಿ. ಆದಷ್ಟು ಬೇಗ ಮೊನ್ನೆ ರಿಪಬ್ಲಿಕ್ ಡೇ ದಿವಸ ನಿಮ್ಗೆ ಹೇಳ್ತಿದ್ರು ಜಿಲ್ಲಾ ಮಂತ್ರಿಗಳು 5ನೇ ತಾರೀಕು ಸಭೆ ಮಾಡೋಣ ಅಂತೇಳಿ. ಆದ್ರೆ ಈ ಅಧಿವೇಶನ 31ನೇ ತಾರೀಕು ಕೊನೆ ಆಗ್ಬೇಕಾಯ್ತು, ಮತ್ತೆ 4ನೇ ತಾರೀಕುವರೆಗೂ ಮುಂದುವರಿಸಿದ್ರಿಂದ 5ನೇ ತಾರೀಕು ಮಾಡಕ್ ಆಗ್ತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಅವರಿಬ್ರು ಚರ್ಚೆ ಮಾಡಿ ಇಬ್ರು ಮಂತ್ರಿಗಳು ದಿನಾಂಕ ನಿಗದಿ ಮಾಡಿ ಸಭೆ ಮಾಡ್ತಾರೆ.
ಸಿಬ್ಬಂದಿಗಳು ಠೇವಣಿ ಹಣ ಕೂಡ ದುರುಪಯೋಗ ಪಡಿಸ್ಕೊಂಡಿದ್ದಾರೆ.
ಅಲ್ಲ, ಅದು ಈಗ ತನಿಖೆ ತೀವ್ರಗೊಳಿಸಿರೋದ್ರಿಂದ
ಅದ್ರ ಜೊತೆಗೆ ಡೆಪಾಸಿಟ್ ಏನಿತ್ತು ಅದನ್ನು ಈಗ ಜನ ವಾಪಸ್ ತಗೊಂತಾ ಇದ್ದಾರೆ. ಈಗಾಗ್ಲೇ 150 ಕೋಟಿ ಲಾಸ್ ಅಲ್ಲಿ ಇದೆ ಹೇಳಿ ಹೇಳ್ತಾರೆ.
ಅಲ್ಲಲ್ಲ, ಅದೆಲ್ಲವೂ ಕೂಡ ಮೊದಲಿಂದ ಆಗಿದೆ. ಆರೋಪವನ್ನ ಮೊದಲಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾನೆ ಇದೀವಿ. ನಾನು ಕೋಲಾರ ವಿಧಾನಸಭಾ ಕ್ಷೇತ್ರ ಶಾಸಕರು ಸತತವಾಗಿ ಮಾಡ್ತಾನೆ ಇದ್ದೀವಿ. ಇವಾಗ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಕ್ಕಂತ, ತನಿಖೆ ಆಗ್ತಕ್ಕಂತ ಕೆಲಸ ಕೂಡ ಇವತ್ತು ಬಂದಂತ ಅಧಿಕಾರಿಗಳು ಯಾರು MDಗಳಾಗ್ಬೋದು, ಆಡಳಿತಾಧಿಕಾರಿ ಆಗ್ಬೋದು, ಅದರ ಬಗ್ಗೆ ಕ್ರಮ ವಹಿಸಿದ್ದಾರೆ. ಹಂಗಾಗಿನೇ ಇದೆಲ್ಲ ಬೆಳಕಿಗೆ ಬರ್ತಾ ಇದೆ. ಬೆಳಕಿಗೆ ಬಂದ್ರೆ ಅದನ್ನ ಯಾವ ರೀತಿ ವಸೂಲಿ ಮಾಡ್ಬೇಕು, ವಸೂಲಾತಿ ಮಾಡ್ಬೇಕು, ಯಾವ ರೀತಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಯಾವ ರೀತಿ ಅವ್ರ ಮೇಲೆ ಪ್ರಕರಣ ಹೂಡಬೇಕು, ಇವೆಲ್ಲವೂ ಕೂಡ ಚರ್ಚೆ ಆಗಿ ತೀರ್ಮಾನ ಮಾಡ್ತಾರೆ ಸಭೆಯಲ್ಲಿ.
80ರಿಂದ 90 ಕೋಟಿ ನಷ್ಟದಲ್ಲಿದೆ.
ಅದು ನಿರ್ದಿಷ್ಟವಾಗಿ ನೀವು ಹೇಳಕ್ ಬರೋದಿಲ್ಲ, ನಿಖರವಾಗಿ ಹೇಳಕ್ ಬರೋದಿಲ್ಲ. ಅಂತೆ ಕಂತೆಗಳ ಬಗ್ಗೆ ನಾವು ಹೇಳಕ್ ಬರಲ್ಲ.
ಅಂದಾಜು ಸರ್, ಅಂದಾಜು
ಅದು ಪೂರ್ಣವಾಗಿ ತನಿಖೆ ಆದ್ಮೇಲೆ ಇದರ ದುರುಪಯೋಗ ಎಷ್ಟಾಗಿದೆ, ಎಷ್ಟು NPA ಇದೆ, ಇದ್ರಲ್ಲಿ ಯಾರ್ಯಾರ್ದು ಪಾತ್ರ ಇದೆ, ಇವೆಲ್ಲವೂ ಗೊತ್ತಾಗ್ತದೆ ಮುಂದಿನ ದಿವಸಗಳಲ್ಲಿ.
450 ಕೋಟಿ, 450 ಕೋಟಿ SHGಗಳಿಂದಲೇ 450.